ಹೇ ಮಿಝಿ, ಬೆಳಗ್ಗೆ ಏಳಲು ಸಾಧ್ಯವಾಗದಿದ್ದರೆ ಅದನ್ನು ಆನ್ ಮಾಡಿ ಇಡ್ಬೇಡ ಎಂದು ನಿನ್ನಲ್ಲಿ ತುಂಬಾ ಸಲ ಹೇಳಿದ್ದೇನೆ. ಬೆಳಿಗ್ಗೆ ಮನುಷ್ಯನ ನಿದ್ರೆಗೆಡಿಸಲು ಬರುತ್ತದೆ ಒಂದೊಂದು ಪಿಶಾಚಿ. ನಂತರ ಏನೂ ಆಗದ ಹಾಗೆ ಮುಸುಕು ಹಾಕಿ ಮಲಗೋದು. ನಿನಗೆ ಇನ್ನು ನಾನು ತೋರಿಸ್ತೇನೆ. ಕನ್ನಡಿಯ ಮುಂದೆ ನಿಂತು ರೆಡಿಯಾಗುತ್ತಾ ಮಧು ಕೋಪಗೊಂಡಳು. ಯಾಕಾಗಿ ಒಂದು ರಜೆ ದಿವಸವಾಗಿ ನೀನು ಹೀಗೆ ಕೂಗಾಡ್ತೀಯಾ? ನಾನು ಮಲಗುತ್ತೇನೆ, ನೀನು ತೊಂದರೆ ಕೊಡಬೇಡ ಹೆಣ್ಣೇ. ಹೊದಿಕೆ ತಲೆ ಮೇಲೆ ಹೊದ್ದುಕೊಂಡು ಮಿಝಿ ಮಲಗಿದಳು. ರಜೆ ದಿವಸವಾ? ಇವತ್ತು ಕ್ಲಾಸ್ ಇದೆ ಹೆಮ್ಮೆ. ಈ ಹೊದಿಕೆ ಹೊದ್ದುಕೊಂಡು ಮಲಗಿದ್ದವಳಾಗಿದ್ದಾಳೆ ನಮ್ಮ ನಾಯಕಿ ಮಿಝಿ ಅಥವಾ ಮಿಝಿ ಮೆನೋನ್. ಮಂಗಳತ್ತ ತರವಾಡಿನ ಮಾಧವ ಮೆನೋನ್ ಹಾಗೂ ಭಾಗ್ಯಲಕ್ಷ್ಮಿಯ ಒಬ್ಬಳೇ ಸಂತತಿ. ಒಟ್ಟಿಗೆ ಇದ್ದವಳು ಅವಳ ಫ್ರೆಂಡ್ ಮಧುಮತಿ. ಒಂದು ಸಾಧಾರಣ ಸರ್ಕಾರಿ ಗುಮಾಸ್ತನ ಮಗಳು. ಆದ್ರೆ ಅವರಿಬ್ಬರು ಬಿಡಲಾರದ ಫ್ರೆಂಡ್ಸ್. ಸ್ಕೂಲಿನಲ್ಲಿ ಕಲಿಯುವ ಕಾಲದಿಂದಲೇ ಅವರು ಒಟ್ಟಿಗೆ ಇದ್ದರು. ಒಂದು ಚಂಗ್ ಹಾಗೂ ಕರುಳು. ಇಬ್ಬರು ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಎರಡನೇ ವರ್ಷ ಕಲಿಯುತ್ತಿದ್ದಾರೆ. ನಮ್ಮ ಮಿಝಿ ಹಾಗೆ, ಎಲ್ಲ ದಿವಸವೂ ಅಲಾರಂ ಇಡುತ್ತಾಳೆ. ಹೆಣ್ಣು ಮಕ್ಕಳು ಬೇಗನೆ ಏಳಬೇಕೆಂದು ಅವಳ ಅಮ್ಮ ಹೇಳಿದ್ದಾಳೆ. ಅದಕ್ಕಾಗಿ ಈ ಅಲಾರಂ ಇಡುವುದು. ಆದ್ರೆ ಅವಳು ಎದ್ದೇಳುವಾಗ ಮಧ್ಯಾಹ್ನವಾಗಿರುತ್ತದೆ. ವಿಷ್ಯ ಏನಾದ್ರೂ ಸಮಯಕ್ಕೆ ಸರಿಯಾಗಿ ಅವಳು ಕ್ಲಾಸಲ್ಲಿ ಕಾಣುತ್ತಾಳೆ. ಮೊದಲ ಬೆಲ್ಲಿಗೆ ಸ್ವಲ್ಪ ಮುಂಚೆ ದಿಢೀರ್ ಅಂತ ಎದ್ದು ಬ್ರಷ್ ಮಾಡಿ ಕೂದಲಿಗೆ ಸ್ವಲ್ಪ ನೀರು ಹಾಕಿ ಸ್ಪ್ರೇ ಹಾಕಿ ಹೊರಡುವಳು. ಏನಾದರೂ ಅವಳು ಮಧುವಿನಲ್ಲಿ ಅಲ್ಲದೆ ಬೇರೆ ಯಾರಲ್ಲೂ ಮಾತನಾಡಲ್ಲ. ಅವಳಿಗೆ ಇರುವ ಏಕೈಕ ಫ್ರೆಂಡ್ ಮಧು. ಬೇರೆ ಕ್ಲಾಸ್ಮೇಟ್ಸ್ ಹೇಳುವರು ಅವಳಿಗೆ ಅಹಂಕಾರವೆಂದು. ಹಣದ ಜಂಬ, ಸೌಂದರ್ಯದ ಜಂಬ ಹಾಗೆ ತುಂಬಾ ವಿಶೇಷಣವಿದೆ ಅವಳಿಗೆ. ಇದೆಲ್ಲವನ್ನು ಅವಳು ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಿರಲಿಲ್ಲ. ಬೇರೆಯವರ ಜೊತೆ ಸಹವಾಸ ಮಾಡಲು ಅವಳು ತುಂಬಾ ಹೆದರುತ್ತಾಳೆ. ನಾಳೆ ಅವರು ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದ್ರೆ ನನಗೆ ಅದು ಸಹಿಸಲು ಆಗಲ್ಲ. ಅದಕ್ಕಾಗಿ ಅವಳು ಮುಂಚೆನೇ ಅವರಿಂದ ದೂರ ಇರುವುದು. ನನ್ನ ಮಿಝಿ, ನೀನು ಸ್ವಲ್ಪ ಬೇಗ ನಡೆ. ನೀನು ಕಾರಣ ಆ ಪ್ರಿನ್ಸಿಪಲ್ ನಮ್ಮನ್ನು ಗೆಟೌಟ್ ಮಾಡುವರು. ಲೇಟಾಗಿ ಹೋಗುವುದು ಅವರಿಗೆ ಇಷ್ಟವಿಲ್ಲ ಎಂದು ನಿನಗೆ ಗೊತ್ತಿಲ್ಲವೇ? ಮತ್ಯಾಕೆ ನೀನು ಇವತ್ತು ಸ್ನಾನ ಮಾಡಲು ನಿಂತದ್ದು? ಮಿಝಿಯ ಕೈ ಹಿಡಿದುಕೊಂಡು ಮಧು ಕೋಪದಿಂದ ನಡೆದಳು. ಹೇಯ್, ನಾನು ನಿನ್ನೆನೇ ಹೇಳಿದ್ದೆ ನಾಳೆ ನನ್ನ ಬರ್ತ್ ಡೇ ಎಂದು. ಬೆಳಿಗ್ಗೆ ಬೇಗ ನನ್ನನ್ನು ಕರೆಯಬೇಕೆಂದು ಹೇಳಿದ್ದೆ. ನೀನು ನನ್ನನ್ನು ಎಬ್ಬಿಸದ ಕಾರಣವಲ್ಲವೇ ಲೇಟ್ ಆದದ್ದು? ನಂತರ ತಪ್ಪು ಮಾತ್ರ ನನ್ನದು. ಹ್ಮ್ ಮಿಝಿ ಮಧುವನ್ನು ನೋಡಿ ಹಲ್ಲು ಕಸಿದಳು. ಆಹಾ, ಅದು ಹೋಗಿ ಶಾಲೆಯಲ್ಲಿ ಹೇಳಿದ್ರಾಯಿತು. ನಾನು ನಿನ್ನನ್ನು ಅಲಾರಂ ಆದಾಗಲೇ ಕರೆದಿದ್ದೇನೆ. ನಂತರ ನಾನು ಸ್ನಾನ ಮಾಡಲು ಹೋಗುವುದಕ್ಕಿಂತ ಮುಂಚೆ ಇನ್ನೊಂದ್ಸಲ ಕರೆದೆ. ನಂತರ ರೆಡಿಯಾಗುವಾಗ ಇನ್ನೊಂದ್ಸಲ. ಆದ್ರೂ ನೀನು ಏಳಲಿಲ್ಲ. ನಂತರ ಈಗ ತಪ್ಪು ನನ್ನದಾಯಿತು. ಮಧು ಕೋಪದಿಂದ ನಿಂತಳು.
ನನ್ನ ಬಂಗಾರಿ ಮಧು, ನೀನು ನನ್ನನ್ನು ಕ್ಷಮಿಸು. ನೀನು ನಿನ್ನ ಮತ್ತೊಬ್ಬನ ಜೊತೆ ಸಕ್ಕರೆ ಮಾತಾಡಲು ಹೋದ ಕಾರಣವಲ್ಲವೇ ನಾನು ಮತ್ತೆ ಮಲಗಿದ್ದು. ನಾನು ನನಗೆ ನೆನಪಿರಲಿಲ್ಲ ಇವತ್ತು ಸ್ನಾನ ಮಾಡಬೇಕೆಂದು. ಮಿಜಿ ನೈಸಾಗಿ ತಪ್ಪಿಸಲು ನೋಡಿದಳು. ಹಾಗೆ ಅಲ್ಲಿ ಇಲ್ಲಿ ಕೂತು ಪ್ರೀತಿಸಲು ಈಗ ನಮಗೆ ಸಾಧ್ಯ, ಅದನ್ನು ಬೇಡ ಅಂತಾನಾ ನೀನು ಹೇಳುತ್ತಿರುವುದು? ಮಧು ನಿಸ್ಸಹಾಯಕತೆಯಿಂದ ಮಿಜಿಯನ್ನು ನೋಡಿದಳು. ಅಯ್ಯೋ ದೇವ್ರೇ, ನಾನೇನು ಹೇಳಿಲ್ಲ, ನಿಮ್ಮ ಮಧ್ಯೆ ನಾನು ಕಚ್ಚುವ ಇರುವೆಯಾಗಲು ಬಯಸುವುದಿಲ್ಲ. ಸದ್ಯ ಅವರು ತಲುಪಿಲ್ಲ, ನಾವು ಹೋಗುವ, ಬೇಗ ಬಾ. ಮಿಜಿ ವಿಷಯ ಚೇಂಜ್ ಮಾಡಿ ಮಧುವಿನ ಕೈ ಹಿಡಿದು ಎಳೆದಳು. ಏಯ್, ನಿನಗೊಂದು ಕೆಲಸ ಇದೆ ಅಲ್ಲಿ, ನಿನ್ನನ್ನು ನೋಡಿ ಒಬ್ಬ ನಿಂತಿದ್ದಾನೆ. ಮಧು ಸೈಡ್ನ ಕಾರಿಡೋರ್ನಲ್ಲಿ ಕೈ ತೋರಿಸಿದಳು. ಇವತ್ತೂ ನಿಂತಿದ್ದಾನಾ? ಎಷ್ಟು ಹೇಳಿದರೂ ಅವನಿಗೆ ಅರ್ಥವಾಗುವುದಿಲ್ವಾ? ಅಲ್ಲ ಅವನು ಹುಚ್ಚಾನಾ? ನೀನು ಕ್ಲಾಸಿಗೆ ಹೋಗು, ನಾನು ಅವನಲ್ಲಿ ಎರಡು ಮಾತಾಡಿ ಬರ್ತೇನೆ. ಮಿಜಿ ಓಡುತ್ತಾ ಹೋದಳು. ಮಿಜಿ ಸ್ವಲ್ಪ ನಿಲ್ಲು. ಅವಳ ಎದುರಿಗೆ ಒಬ್ಬ ಹುಡುಗ ಬಂದು ನಿಂತ. ಏನು ಅರುಣ್? ಮಿಜಿ ಇಂಟ್ರೆಸ್ಟ್ ಇಲ್ಲದ ರೀತಿ.